ನನ್ನ ಫೋನ್ ನಂಬರ್, ಸೆಲ್ ನಂಬರು ಸ್ಟೇಟಸ್ಗೆ ಹಾಕಿ ಹಾಕ್ಸಿ ಚೀಮಾರಿ ಹಾಕಿ. ನನಗೆ ರಾತ್ರಿಯಿಂದ ಥ್ರೆಟ್ ಕರೆ ಬಂದರೆ ಸತ್ಯ, ನನ್ನ ಎತ್ತು ದಾಣಿಗಿಲ್ಲ ನಂಬರ್ಗಳು. ನಾನು ಜಗ್ಗಲ್ಲ ಬಗ್ಗಲ್ಲ. ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಎಲ್ಲ ನಮ್ಮ ನಾಯಕರು ನಾವೆಲ್ಲ ಒಟ್ಟಾಗಿದ್ವಿ. ಯಡಿಯೂರಪ್ಪ ಅಂತ ಶಕ್ತಿ, ವಿಜಯೇಂದ್ರ ಅಂತ ಒಬ್ಬ ಯುವಕ, ಆರ್ ಅಶೋಕ್, ಚಲವಾದಿ ನಾರಾಯಣ ಎಲ್ಲ ತಂಡ ಇದೆ. ಎದುರು ಬಿಡ್ತೀನ? ಯಾರೋ ನಾಲ್ಕು ಜನ ಗುಂಡಾಗಳು ಫೋನ್ ಮಾಡಿಸಿದೆ. ಅವತ್ತು ನನಗೂ ಮಲ್ಲಿಕಾರ್ಜುನ್ ಥ್ರೆಟ್ ಮಕ್ಕ ಕರೆ ಮಾಡಿಸಿದ್ರು. ನನ್ನ ಹತ್ರ ಫೋನ್ ನಂಬರ್ಗಳು, ಮಿಸ್ ಕಾಲ್ಗಳು, ಬ್ಲಾಕ್ ಲಿಸ್ಟ್ ಆಗಿದ್ದೀನಿ. ನಿನ್ನೆ ಸಂಜೆ, ನಿನ್ನೆಯಿಂದ ಮೊನ್ನೆಯಿಂದ ರಾತ್ರಿ 1 ಗಂಟೆ ಅಲ್ಲಿ ಒಬ್ಬರು ಕರೆ ಮಾಡಿ, ಅಣ್ಣ ನಿನ್ನ ನಂಬರ್ ಸ್ಟೇಟಸ್ ಇದ್ದರೆ ದಯಮಾಡಿ ಸ್ವಿಚ್ ಆಫ್ ಮಾಡ್ರಿ ಅಂದರು. ನಾನು ನೋಡಪ್ಪ, ಇಂಥ ಕರೆಗಳಿಗೆಲ್ಲ ಜಗ್ಗಿಲ್ಲ. ನಾನು ಹಳ್ಳಿ ಐದ, ನಾನು ನಾಟಿ ಹಸು, ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರು, ನನಗೆಲ್ಲವೂ ಗೊತ್ತಿದೆ. ಆದ್ರೆ ನಿನ್ನ ಹೊಲಸು ನೋಡಿ ಆಯ್ತಣ್ಣ ನೋಡಿ, ನನ್ನ ಮಾಧ್ಯಮ ಸಿಟ್ಟಿತ್ತು ಅವ್ರು ನಕ್ಬಿಟ್ರು. ಏನು ಈಗ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಬೆದರಿಕೆ ಹಾಕಿ ಜಗ್ಗಿ, ನಾನು ಜಗ್ಗಲ್ಲ, ಕುಗ್ಗಲ್ಲ, ಬಗ್ಗಲ್ಲ. ಇದು ಯಾರ್ದು? ಯಡಿಯೂರಪ್ಪಂದು ಧ್ವನಿ. ಆ ಧ್ವನಿಯಾಗಿ ಅದೇ ರೀತಿ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗ ಒಬ್ಬನೇ ಹೇಳ್ತಾ ಇವತ್ತು ಬೆಳಗ್ಗೆ ಆ ನಂಬರ್ ಐತಿ, ನೀನು ಬಾಲಿ ನೋಡ್ಕೊಂತೀನಿ. ರೇ, ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತೀವಿ, ನಿಮ್ಮ ಕರೆಗುಳಿ ಜಗ್ಬಿಡ್ತೀವ ಬಗ್ಬಿಡ್ತೀವ? ಲಕ್ಷಾಂತರ ಅಲ್ಲ ಕೋಟಿಗಟ್ಟಲೆ ಕಾರ್ಯಕರ್ತರಿದ್ದಾರೆ. ಇಂಥ ಜಗ್ಗಲ್ಲ ಬಗ್ಗಲ್ಲ, ಇಂಥ ಬ್ಲ್ಯಾಕ್ ಮೇಲ್ ರಾಜಕಾರಣ ಕೈ ಬಿಡಬೇಕು. ನನಗೂ ನಮ್ಮ ಕಾರ್ಯಕರ್ತರ ಮುಖಂಡರು ಒಂದು ನಂಬರ್ ಕೊಡೋಣ, ಕರೆ ಮಾಡಿ ಬೇಡಪ್ಪ ಸತ್ಯಗಳು ತಾಯಿ ಚಾಮುಂಡೇಶ್ವರಿ ನಮಗೆ ಹಣೆ ಕೇಳಿದ್ರು, ನಾವು ಬೇಡ, ಏನೇ ಇದ್ರು ರಾಜಕೀಯವಾಗಿ ನಾನು ಫೈಟ್ ಮಾಡೋಣ. ಇದು ರಾಜಕೀಯವಾಗಿ, ಆದರೆ ವೈಯಕ್ತಿಕವಾಗಿ ತೇಜೋವಧೆ ಮಾಡೋಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಅಗೌರವ ರೀತಿ ಸೇರಿ ಇಂಥವು ಕಲೆ ಎದುರಿಲ್ಲ ನಾನು. ಇವತ್ತು ತಾಯಿ ಚಾಮುಂಡಿ ನಿನ್ನೆ ಗಣೇಶನಲ್ಲಿ ಸದ್ಬುದ್ಧಿ ಕೊಡ್ಲಿ ಅಂತ ಹೇಳಿದ್ವಿ. ನಮ್ಮವರು ಸ್ವಲ್ಪ ಹಿರಿಯರು, ಯಾಕಂದ್ರೆ ಸ್ವಲ್ಪ ಸಾಫ್ಟಾಗಿ ಮಾತಾಡಿದ್ರು, ಸದ್ಬುದ್ಧಿ ಕೊಡ್ಲಿದ್ದೀನಿ. ನಾನು ಹೇಳ್ತಾ ಇದ್ದೀನಿ, ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡಿದ್ವಿ. ತಾಯಿ ಚಾಮುಂಡಿ ದುಷ್ಟರನ್ನ ಸಂಹಾರ ಮಾಡಿದ್ಲು. ಮಹಿಷಾಸುರ ನಮ್ಮ ಬಿ ಸಿ ಪಾಟೀಲ್ ಬೆಳಗ್ಗೆ ಮಾಧ್ಯಮ ಹೇಳಿದ್ರು, ಬಹಿರಂಗ ಇದು ಆಂತರಿಕ ಬಾಹ್ಯ. ಆಂತರಿಕ ಅಂದ್ರೆ ಇಂಥವ್ರು ಇಂಥವ್ರು, ಬಾಹ್ಯ ಅಂದ್ರೆ ಕಾಂಗ್ರೆಸ್. ಯಡಿಯೂರಪ್ಪ ಮೇಲೆ ಅನಗತ್ಯವಾಗಿ ಕೇಸ್ಗಳು ಮರುಜೀವ ಕೊಡ್ತಾರಲ್ಲ, ಮಾಲಪ್ಪಣ್ಣ ಹೇಳಿದಲ್ಲ, ಆ ಮರುಜೀವ ಕೊಡ್ತಾರಲ್ಲ ಅಂಥವ್ರನ್ನೂ ಸಂಹಾರ ಮಾಡು, ಭ್ರಷ್ಟಾಚಾರ ಅಂಥವ್ರನ್ನೂ ಸಂಹಾರ ಮಾಡು. ಮತ್ತು ಆಂತರಿಕವಾಗಿ ಯಾರು ಈ ರೀತಿ ಕಾಲಿಗೆ ಹೇಳ್ತಾರಲ್ಲ ವಿಜಯೇಂದ್ರನ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಹೇಳ್ತಾರೆ. ಹಿಂದೂ ಹುಲಿ, ಹುಲಿ ಅಲ್ಲಣ, ಸ್ವಯಂ ಘೋಷಿತ ನಾಯಕ ಹಿಂದೂ ಹುಲಿ ಅಲ್ಲ ಇಲಿ ಸಾರಿ ಸೇರೈತಿ.
ಇಲ್ಲಿ
ನಿನ್ನ ಆಟಗಳು ನಡೆಯಲ್ಲ. ತಕ್ಷಣ ನಮ್ಮ ವರಿಷ್ಠರಿಗೆ ನಾವು ಇನ್ನು ಇವತ್ತು ತೀರ್ಮಾನ ಮಾಡ್ತೀವಿ ಸಭೆ ಸೇರಿ. ಇನ್ನು ಕೆಲವೇ ದಿವಸದಲ್ಲಿ ಮುರುಡೇಶ್ವರದಲ್ಲಿ ಏನಪ್ಪ ಸುನಿಲ್ ಕೆಳಗಿದಾರ ಇಲ್ಲಿ ಸುನೀಲ್ ನಾಯ್ಕ ನಮ್ಮ ಇವರಲ್ಲಿ ಹೇಳಿದ್ರೆ, ರೂಪಾ ನಾಯ್ಕ ಜೊತೆಗಿದ್ರಲ್ಲ ಎಲ್ಲರೂ ಅವರು ಮುರುಡೇಶ್ವರಕ್ಕೆ ಬರಕಂತ ಹೇಳಿದ್ರೆ ಆ ದಿನಾಂಕವನ್ನು ನಾವು ಕೂತು ಚರ್ಚೆ ಮಾಡ್ತೀವಿ.
ರೂಪಾಲಿ ನಾಯ್ಕ್.
ಮತ್ತು ದಾವಣಗೆರೆ ಸಮಾವೇಶ ದೊಡ್ಡ ಸಮಾವೇಶ, ಇವರಪ್ಪಂತ ಸಮಾವೇಶ ಮಾಡ್ಕೊಳಪ್ಪ, ಯಾರು ಮಾಡಂತಾರೆ?
1 ಲಕ್ಷ.
ನಾವು ಬಿಜೆಪಿ ಸಮಾವೇಶ ಮಾಡ್ತೀವಿ, 3 ಲಕ್ಷ ಜನ ಸೇರಿಸಿ ರಾಷ್ಟ್ರೀಯ ನಾಯಕರು ಕರೆಸ್ತೀವಿ, ಕೇಂದ್ರದ ಸಚಿವರುಗಳು ಕರೆಸ್ತೀವಿ, ವಿಪಕ್ಷ ನಾಯಕರುಗಳು ಕರೆಸ್ತೀವಿ, ಸದಾನಂದಗೌಡರು ಕರೆಸ್ತೀವಿ, ಯಡಿಯೂರಪ್ಪನ ಕರೆಸ್ತೀವಿ. ರಾಜ್ಯದ ಅಧ್ಯಕ್ಷರ ಸಾನ್ನಿಧ್ಯದಲ್ಲಿ ಹಿರಿಯರಾದ ನಮ್ಮ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಇಡೀ ರಾಜ್ಯದ 3 ಉಪಚುನಾವಣೆ ಸೋತ ಸ್ವಲ್ಪ ಕೆಲವು ನೋವಾಗಿದೆ. ಆತ್ಮವಿಶ್ವಾಸ ಬರಬೇಕು. ಮುಂಬರುವ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಆತ್ಮವಿಶ್ವಾಸ ಮೂಡಿಸಬೇಕು. ಅದಕ್ಕೋಸ್ಕರ ದಾವಣಗೆರೆಯಲ್ಲಿ ಸಭೆ ನಿಗದಿ ಮಾಡ್ತೀವಿ, ದಿನಾಂಕವನ್ನು ಒಂದು ದೊಡ್ಡ ಸಭೆ ಮಾಡ್ತೀವಿ. ಇನ್ನು ಮುಂದೆ ಈ ರೀತಿ ಮಾತಾಡೋದನ್ನ ಕೈ ಬಿಡಬೇಕು. ಇಲ್ಲ ನಿನಗೆ ಪಕ್ಷದಲ್ಲಿ ಇರೋಕ್ಕೆ ಇಷ್ಟ ಇಲ್ಲ ಅಂದರೆ ಹೊರಗಡೆ ಹೋಗಪ್ಪ, ಇಲ್ಲ ಆದರೆ ನಮ್ಮ ಕೇಂದ್ರ ನಾಯಕರನ್ನ ನಾವೆಲ್ಲರೂ ಭೇಟಿ ಮಾಡಿ. ಈಗ ನನ್ನ ಮೊದಲನೇ ಹಂತದಲ್ಲಿ 40 ಜನ ಪ್ರವಾಸ ಮಾಡ್ತಿದ್ವಿ. ಇನ್ನು ಮುರುಡೇಶ್ವರಕ್ಕೆ 100 ಜನ ಹಾಕಿವಿ ಸಂಖ್ಯೆ. ದಾವಣಗೆರೆಗೆ ಸೋತವರು ಮತ್ತು ದಾವಣಗೆರೆಯಲ್ಲಿ ಹಾಲಿ ಮಾಜಿ ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಸೋತವರು ಗೆದ್ದವರು ಮಾಜಿ ಮಂತ್ರಿಗಳೆಲ್ಲ ಸೇರಿಸಿ ಒಂದು ದೊಡ್ಡ ಪೂರ್ವಭಾವ ಮಾಡಿ ದಾವಣಗೆರೆಯಲ್ಲಿ ದಿನಾಂಕ ನಿಶ್ಚಯ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭ ಹೇಳ್ತೀನಿ. ಇನ್ನೊಂದು ಮಾತು ಏನು ಹೇಳ್ತಾರೆ, ಲಫುಟ್ಟನ್ ಮಕ್ಕಳು, ಲಫುಟ್ಟನ್ ಮಕ್ಕಳು. ಆಯ್ತಪ್ಪ, ನಮ್ಮ ಬಗ್ಗೆ ಲಫುಟ್ಟನ್ ಮಕ್ಕಳು ಅಂತೀವಿ, ಥರ್ಡ್ ಗ್ರೇಡ್ ಅಂತ ಹೇಳ್ತೀವಿ, ಹಂದಿ ಅಂತ ಹೇಳ್ತೀವಿ. ಆಯಿತು, ನಾವೆಲ್ಲ ಥರ್ಡ್ ಗ್ರೇಡ್ ಪಾಪ, ಲಫುಟ್ ನಿನ್ನ ಮಕ್ಕಳ ನಿನ್ನ ಆಸ್ತಿ ಕೇಳಕ್ಕೆ ಬರ್ತೀವಿ ಅಂದ್ರೆ ನಾಳೆ ಕೊಡ್ತೀಯಾ? ನಿನ್ನ ಆಸ್ತಿ ಕೇಳಕ್ಕೆ ಬರ್ತೀವಿ ನಿನ್ನ ಮನೆ ಮುಂದೆ. ಹಾಂ ಹೇಳ್ತಾ ಇದೀವಿ. ಅವ್ರದ್ದೊಂದು ಭ್ರಷ್ಟಾಚಾರ ನನಗೆ ಗೊತ್ತಿದೆ, ಇವತ್ತು ಮಾತ್ರ ಹೆಂಗೆ ಹಿಂಗಾಯ್ತು ಏನು ಮಾಡ್ಕೆ ಗೊತ್ತಿ ಹೇಳ್ತೀನಿ. ನಾವು ಇದಾದರೆ ನೀವ್ಯಾರಪ್ಪ ನಮ್ಮ ವಿರುದ್ಧ ಮಾತಾಡೋರು? ಅಯೋಗ್ಯರ. ಜನ ತೀರ್ಮಾನ ಮಾಡಿದ್ರೆ ನೀವು ಅಯೋಗ್ಯರು. ಈ ರಾಜ್ಯದ ಜನ ಕಾರ್ಯಕರ್ತರು ಮುಖಂಡರು ಎಲ್ಲರಿಗೂ ಕರೆ ಮಾಡಿ ಹೇಳ್ತಾರೆ, ಅಂತ ಅಯೋಗ್ಯರು ಹೊರಗಡೆ ಹಾಕ್ರಿ ಅಂತ ಹೇಳ್ತಾರೆ. ಪಕ್ಷದಿಂದ ಇಡೀ ರಾಜ್ಯದ ಕಾರ್ಯಕರ್ತರು ಮುಖಂಡರು ಧ್ವನಿಯಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಇಂಥ ಅಯೋಗ್ಯರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ನಮ್ಮ ರಾಷ್ಟ್ರೀಯ ನಾಯಕರು, ಕೇಂದ್ರ ನಾಯಕರು ಭೇಟಿ ಮಾಡ್ತೀವಿ. ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ಮಾತಾಡಿದ್ದೀನಿ. ನನಗೆ ಇದೇನು ನಾನು ಪ್ರಚಾರಕ್ಕೋಸ್ಕರ ಮಾತಾಡಿಲ್ಲ. ನನಗೆ ಬಂದಿರತಕ್ಕಂಥ ಕರೆಗಳು ಎಲ್ಲವೂ ಮಿಸ್ ಕಾಲ್ ಇರ್ಬೋದು, ಬ್ಲ್ಯಾಕ್ ಲಿಸ್ಟ್ಗೆ ಹಾಕೀನಿ. ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ಎಷ್ಟು ಬ್ಲ್ಯಾಕ್ ಲಿಸ್ಟ್ ಹಾಕಿ ನೋಡಿ. ಕರೆಗಳು ಬಂದವೆ, ಆದರೆ ಈ ಕರೆಗಳು ಬ್ಲ್ಯಾಕ್ ಇವರೇ ಸ್ಟೇಟಸ್ ಹಾಕಿಸಿ ಈ ರೀತಿ ನಿಮಗೆ ಗುಂಡಾಗಳು ಕರೆ ಮಾಡ್ತಾ ಸತ್ಯ ಇದು. ಈ ನಿನ್ನೆ ದಿವಸ ಗಣೇಶನ ದರ್ಶನ ಮಾಡಿ, ಇವತ್ತು ಆದಿಶಕ್ತಿ ತಾಯಿ ಚಾಮುಂಡಿ ದರ್ಶನ ಮಾಡಿದ್ವಿ. ನಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಗುಂಡಾಗಿರಿ ಮಾಡ್ತಾರೆ. ನಾವು ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ರೆ ಯಾವ ರೀತಿ ನಿಮ್ಮ ನಂಬರ್ ಹಾಕಿ ಗೊತ್ತೈತಿ, ಅದು ಕೆಲಸ ಮಾಡಲ್ಲ.
ನೋಡಿ, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಿ ಮಾತಾಡಬೇಕು. ಇವತ್ತು ನಾನು ಈಗ ಬಿಜೆಪಿಗೆ 2019ರಲ್ಲಿ ಬಂದಂಥ, ಈಗ ನನಗೆ ಅದ್ರ ಬಗ್ಗೆ ಮಾತಾಡೋಕೆ ಹೋದ್ರೆ ನಾನು ಮೂರ್ಖ ಅಂತ ಹೇಳ್ತಾರೆ. ಇವತ್ತು ಅವರು ಪಕ್ಷವನ್ನು ಸಂಘಟನೆ ಮಾಡಿ ಪಕ್ಷವನ್ನು ಕಟ್ಕೊಂಡು ಒಬ್ಬರಿಂದ ಹಿಡ್ಕೊಂಡು ಇಬ್ಬರು ಶಾಸಕರಾಗಿ, ಇಬ್ಬರಿದ್ದಾಗ ಒಬ್ಬರು ಬಿಟ್ಟು ಹೋದಾಗ ಒಬ್ಬರೇ ಏಕಾಂಗಿ ಶಾಸಕನಾಗಿ ವಿಧಾನಸೌಧದಲ್ಲಿ ಹೋರಾಡಿ ಇವತ್ತು ಇಡೀ ರಾಜ್ಯ ಸುತ್ತಿ ಇವತ್ತು ಪಕ್ಷವನ್ನು ತಂದು ಇಟ್ಟ ಮೇಲೆ ಅಧಿಕಾರಕ್ಕೆ ತಂದು ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ದಕ್ಷಿಣ ಭಾರತದಲ್ಲಿ ಕೂಡ ಒಂದು ಪತಾಕೆಯನ್ನ, ಭಾರತೀಯ ಜನತಾ ಪಕ್ಷ ಪತಾಕೆಯನ್ನು ಹಾರಿಸಿದಂಥ ಧೀಮಂತ ನಾಯಕ ಯಡಿಯೂರಪ್ಪ. ಇವತ್ತು ಅವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ, ಬಸವಣ್ಣವ್ರ ಬಗ್ಗೆ ಮಾತಾಡ್ಯಾರಂದ್ರೆ ಇನ್ನು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡೋದು ಏನು ದೊಡ್ಡದಂತ ಅನ್ಸೋದಿಲ್ಲ. ಯಾಕೆಂದ್ರೆ ಆ ಮನುಷ್ಯನಿಗೆ ಎಲ್ಲೋ ತಲೆ ಸ್ವಲ್ಪ ಆಫ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ಎಲ್ಲ. ಏಕೆಂದ್ರೆ ಮಾತಾಡ್ಬೇಕಾದ್ರೆ ಎಲ್ಲದಕ್ಕೂ ಒಂದು ಇತಿಮಿತಿ ಇರ್ತದೆ. ಒಬ್ಬ ಜಗಜ್ಯೋತಿ ಬಸವ ಯಾರ ಬಗ್ಗೆ ನಾವು ಮಾತಾಡ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಯಾವಾಗಲೂ ಒಬ್ಬ ಮನುಷ್ಯ ಇನ್ನೊಬ್ಬನ ಬಗ್ಗೆ ಕೆಟ್ಟ ಭಾಷೆಯನ್ನು ಬಳಸಿದ್ರೆ, ಅಸಂಸ್ಕೃತ ಬಳಸಿದ್ರೆ ಆ ಮನುಷ್ಯನ ಸಂಸ್ಕೃತಿಯನ್ನು ತೋರಿಸ್ತದೆ. ಅಂತ ಒಂದು ಕೆಟ್ಟ ಸಂಸ್ಕೃತಿಗೆ ಇವತ್ತು ಯತ್ನಾಳ್ ಅವರು ಹೋಗಿದ್ದಾರೆ ಅಂತ ಹೇಳಿದ್ರೆ ಅದು ನಾಚಿಕೆ. ಜಗಜ್ಯೋತಿ ಬಸವೇಶ್ವರ ಯಾವುದೇ ಒಂದು ಸಮಾಜಕ್ಕೆ, ಒಂದು ಜಾತಿಗೆ ಸೀಮಿತ ಆದಂಥವ್ರಲ್ಲ, ಇಡೀ ವಿಶ್ವಕ್ಕೆ ವಿಶ್ವಗುರು ಅಂತ ಹೇಳಿ ಇವತ್ತು ಬಸವಣ್ಣವ್ರನ್ನ ನಾವು ಕರೀತಾ ಇದ್ದೇವೆ. ಭಾರತದಲ್ಲಿ ಮೊದಲನೇ ಸಮಾನತೆಯ ಒಂದು ಸಂವಿಧಾನವನ್ನು ಕೊಟ್ಟಂಥವ್ರು ಜಗಜ್ಯೋತಿ ಬಸವೇಶ್ವರರು. ಅವ್ರ ಬಗ್ಗೆನೂ ಕೂಡ ಇವ್ರು ಮಾತಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಎಷ್ಟು ನಾಲಿಗೆ ಹರಕತನ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಸರ್, ಈ ನಡುವೆ ಸರ್ ಪ್ರಿಯಾಂಕಾ ಖರ್ಗೆ ಅವರು ಸದ್ಯ ಟ್ವೀಟ್ ಮಾಡಿದ್ದಾರೆ ಸರ್, ಬಣಗಳಿದೆ ಎರಡು ಬಣಗಳಲ್ಲಿ, ಜೊತೆಗೆ ಇವ್ರನ್ನ ಯಾಕೆ ಉಚ್ಚಾಟನೆ ಮಾಡ್ತಿಲ್ಲ?
ಇಲ್ಲ, ಮಾಡ್ತಾರೆ ಖಂಡಿತವಾಗಿ. ಅದಕ್ಕೆ ಕಾಲ ಕೂಡಿ ಬರ್ತಾ ಇದೆ. ಬಹಳಷ್ಟು ತಾಳ್ಮೆ. ಈಗ ನೋಡಿ, ಹೊರಗಿನವರಾದ್ರೆ ಸಡನ್ ಆಗಿ ನಾವು ಪಕ್ಷದ ಮೇಲೆ ಅವ್ರನ್ನ ಉಚ್ಚಾಟನೆ ಇದು ಬರ್ತದೆ. ಇವ್ರು ಪಕ್ಷದಲ್ಲಿದ್ದಂಥವ್ರು, ಕೇಂದ್ರ ಮಂತ್ರಿ ಆಗಿದ್ದಂಥವ್ರು ಇವತ್ತೆಲ್ಲ ನಾಳೆ ತಿಳ್ಕೊತಾರೆ ಅಂತ ಹೇಳಿ ಒಂದು ಬದಲಾವಣೆ ಆಗ್ಬೋದು ಅಂತ ಕಾಯ್ತಾ ಇದ್ದಾರೆ. ಖಂಡಿತವಾಗಿ ಇದನ್ನು ಯಾರೂ ಸಹಿಸೋದಿಲ್ಲ. ಸಾಮಾನ್ಯ ಕಾರ್ಯಕರ್ತರು ಸಹಿಸೋದಿಲ್ಲ, ಪಕ್ಷದ ವರಿಷ್ಠರು ಕೂಡ ಸಹಿಸೋದಿಲ್ಲ. ಪಕ್ಷದ ವರಿಷ್ಠರ ಗಮನಕ್ಕೆ ಇದೆಲ್ಲ ಬರ್ತಾ ಇದೆ. ಸದ್ಯದಲ್ಲಿ ಅವ್ರ ಮೇಲೆ ಕ್ರಮ ಜರುಗಿಸ್ತಾರೆ. ಅಲ್ಲಿ ಕೂಡ ಪಕ್ಷಕ್ಕೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲ ಒಂದು ಪೂಜೆಯನ್ನು ಕೂಡ ಮಾಡ್ತೀವಿ. ಪಕ್ಷದಲ್ಲಿ ಆಂತರಿಕವಾಗಿ ಕೆಲವು ದುಷ್ಟ ಶಕ್ತಿಗಳು ಪಕ್ಷದಲ್ಲಿ ಇದ್ಕೊಂಡೇ ಪಕ್ಷದ ವಿರುದ್ಧ ಮಾತಾಡುವಂಥದ್ದು, ಪಕ್ಷದ ಡ್ಯಾಮೇಜ್ ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂಥದ್ದು, ಪಕ್ಷದ ಇಮೇಜನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ದೃಷ್ಟಿಯಿಂದ ನಾವು ಪಕ್ಷದ ಪರವಾಗಿದ್ದೇವೆ ಅನ್ನೋಂಥ ಒಂದು ಮೆಸೇಜ್ ಕಾರ್ಯಕರ್ತರಲ್ಲಿ ಹೋಗ್ಬೇಕು. ಪಕ್ಷದ ಕಾರ್ಯಕರ್ತರಲ್ಲಿ ಬಹಳಷ್ಟು ಗೊಂದಲ ಉಂಟಾಗಿದೆ. ಇದೇನಾಗ್ತದೆ ಅಂದ್ರೆ, ಒಬ್ಬ ಮನುಷ್ಯ ಒಂದು ಸುಳ್ಳನ್ನ 100 ಸರಿ ಹೇಳಿದ್ರೆ ಅದು ಸತ್ಯ ಅಂತೇಳಿ ಜನ ಭಾವಿಸ್ತಾರೆ. ಹಾಗಾಗಿ ಇವತ್ತು ಹಾದಿ ಬೀದಿಯಲ್ಲಿ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಯಡಿಯೂರಪ್ಪನವರು ಅವ್ರ ಮಗ್ ಬಗ್ಗೆ ಬಾಯಿಗೆ ಬಂದಾಗೆ ಮಾತಾಡೋದು, ಪಕ್ಷದ ವರಿಷ್ಠರ ಬಗ್ಗೆ ಅಂತ ಹೋಗೋದು
ದಯಮಾಡಿ ಎಲ್ಲ ಕಾರ್ಯಕರ್ತರು ಕೆಳಗಡೆ ಇರಿ, ದಯಮಾಡಿ ಕಾಫಿ ದಯಮಾಡಿ ಎಲ್ಲ ಕಾರ್ಯಕರ್ತರು ಕೆಳಗಡೆ ಇರ್ರಿ.
ಏ ಎಲ್ಲಪ್ಪ ಇದು?
ನೋಡಿ
ಇರೋ ಬಿಡು.
ಇಲ್ಲಿ ವಿಷಯ ಏನಂದ್ರೆ, ಬಸನಗೌಡ ಪಾಟೀಲ್ ಅವರು ಯತ್ನಾಳ್ ಅವರಿಗೆ, ಯಡಿಯೂರಪ್ಪನವ್ರ ಬಗ್ಗೆ, ವಿಜೇಂದ್ರ ಅವ್ರ ಬಗ್ಗೆ ಅಪಸ್ವರ ಇದೆ. ಅದನ್ನ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಂಥವ್ರು ಕೇಂದ್ರದಲ್ಲಿ ಅಲ್ಲಿ ಹೋಗಿ ಹೈಕಮಾಂಡ್ ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಮಾಡಬೇಕೆ ಹೊರತು ಹಾದಿ ಬೀದಿಯಲ್ಲಿ ಮಾಡಿ ಪಕ್ಷದ ಇಮೇಜಿಗೆ ಧಕ್ಕೆ ಮಾಡುವಂಥ ಕೆಲಸ ಮಾಡಬಾರ್ದು. ಇವತ್ತು ಅವರು ಕಾಂಗ್ರೆಸ್ ಪಕ್ಷವನ್ನ ದೂಷಣೆ ಮಾಡಬೇಕೆ ಹೊರತು ಕಾಂಗ್ರೆಸ್ ಅವರು ಒಂಥರ ಏನಾಗಿದೆ ಅಂದ್ರೆ ಪ್ರಚಾರದ ಹುಚ್ಚು ಹಿಡಿದು ಬಿಟ್ಟಿದೆ ಆ ಮನುಷ್ಯನಿಗೆ. ಪ್ರಚಾರ ಬೇಕು, ಪ್ರತಿದಿನ ಬಸನಗೌಡ ಪಾಟೀಲ್ ಯತ್ನಾಳು ಟಿವಿಯಲ್ಲಿ ಬರಬೇಕು.
ಏ ಅಲ್ಲಾಡ್ಸ್ಬೇಡ ಕಣಲೇ, ಹೋಗಿ ಆಚೆ ಮಾತಾಡಿ ಇಬ್ರು.
ಆ ದೃಷ್ಟಿಯಿಂದ ಅವರು ಪಕ್ಷದ ವರಿಷ್ಠರನ್ನ ಕೂಡ ಇವತ್ತು ವಿಜೇಂದ್ರ ಅವ್ರನ್ನ ಮತ್ತು ಯಡಿಯೂರಪ್ಪ ಅವ್ರನ್ನ ಬೈಯಕ್ಕಂತ ಹೋಗುವಂತ ಕೆಲಸ ಮಾಡ್ತಾರೆ.
ಅಲ್ಲಾಡ್ಸ್ಕೊಂಡು ಕೈ ಡೋಬಳು ಕೈ ಹಾಕೊಂಡು ನಿಂತ್ಕೊಂಡಂಗೆ ಅನ್ಕೊಬಿಟ್ಟ.
ಯಾವಾಗಲೂ ಏನಾಗ್ತದೆ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಮಾತಾಡ್ತಾ ಹೋದ್ರೆ ಅದಕ್ಕೆ ಬೆಲೆ ಬರೋದಿಲ್ಲ. ಪಕ್ಷದ ವರಿಷ್ಠರ ಬಗ್ಗೆ ಮಾತಾಡಿದಾಗ ತಕ್ಷಣ ಅದಕ್ಕೆ ಗಮನ ಕೊಟ್ಟು, ಹಾಗಾಗಿ ಯಡಿಯೂರಪ್ಪನವ್ರು ಬೈಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವ್ರು ಬೈಯೋದ್ರಿಂದ ನಿಮ್ಮ ಇಮೇಜು ವೃದ್ಧಿ ಆಗೋದಿಲ್ಲ. ಇವತ್ತು ಹಾದಿ ಬೀದಿಯಲ್ಲಿ ಇವತ್ತು ಸಾಮಾನ್ಯ ಕಾರ್ಯಕರ್ತರು ಭಾಳಷ್ಟು ನೊಂದಿದ್ದಾರೆ, ಭಾಳಷ್ಟು ಜನ ಬೇಜಾರಾಗಿ ಇವತ್ತು ಫೋನ್ಗಳು ಮಾಡ್ತಾ ಇದ್ದಾರೆ. ಎಲ್ಲಿ ಹೋದ್ರು ಕೂಡ ಆ ಯತ್ನಾಳ್ ಬಾಯಿ ಮುಚ್ಚ್ರಿ, ಯತ್ನಾಳ್ ಬಾಯಿ ಮುಚ್ಚ್ರಿ ಅಂತೇಳಿ. ಇದು ಕೇವಲ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೊರತು ಅವರಿಗೆ ನಿಜವಾಗಿ ಪಕ್ಷದ ಬಗ್ಗೆ ಕಳಕಳಿ ಇಲ್ಲ ಅಂತ ಹೇಳಿ ನಮ್ಮ ಭಾವನೆ. ಅದಕ್ಕೆ ಪಕ್ಷದ ಕಾರ್ಯಕರ್ತರಿಗೆ ಒಂದು ಮೆಸೇಜ್ ಹೋಗ್ಬೇಕು.
ಈ ಆಂತರಿಕ ದುಷ್ಟಶಕ್ತಿಗಳಂದ್ರಲ್ಲ ಸರ್, ಅದೇನ್ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾವ್ರೆ ಯಾರು ಸರ್?
ಖಂಡಿತ ಅವ್ರಿಗೆ ಡ್ಯಾಮೇಜ್ ಮಾಡುವಂಥ ಉದ್ದೇಶ ಇದೆ. ಅದಕ್ಕಿಂತ ಹೆಚ್ಚಾಗಿ ಪ್ರಚಾರ ಗಿಟ್ಸ್ಕೋಬೇಕು ಅನ್ನೋಂಥ ಭಾವನೆಯಿಂದ ಇವತ್ತು ಅವರು ಈ ಕೆಲಸ ಮಾಡ್ತಾರೆ.
ಹೌದು.
ಅವರು ಈಗ ನಾವು ಮೂಡ ಬಗ್ಗೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ವಿ, ಪಾದಯಾತ್ರೆಗೆ ಬರಲಿಲ್ಲ. ಈಗ ವಕ್ಫ್ ಬಗ್ಗೆ ಮಾಡ್ತಾರೆ, ಸಂತೋಷ. ಈಗ 4ನೇ ತಾರೀಕಿಂದ ಭಾರತೀಯ ಜನತಾ ಪಕ್ಷ 3 ತಂಡಗಳನ್ನು ಮಾಡಿ ಅವ್ರನ್ನೂ ಕೂಡ ಒಂದು ತಂಡದಲ್ಲಿ ಸದಸ್ಯರನ್ನಾಗಿ ಮಾಡಿ ಎಲ್ಲ ಕಡೆ ಟೂರ್ ಹೋಗ್ಬೇಕು ಅಂತೇಳಿ ತೀರ್ಮಾನ ಆಗಿದೆ. ಅವರು ಅದರಲ್ಲಿ ಬರ್ಬೋದು, ಅದರಲ್ಲಿ ಬಂದರೆ ಅವರಿಗೆ ಜಾಸ್ತಿ ಪ್ರಚಾರ ಸಿಗೋದಿಲ್ಲ ಅಂತೇಳಿ ನಾನು ಇಂಡಿವಿಜುವಲ್ ಮಾಡ್ತೀನಿ ಅಂತೇಳಿ ಎಲ್ಲ ಬೀದರಿಂದ ಪ್ರಾರಂಭ ಮಾಡಿದ್ದಾರೆ.